ನಮಸ್ಕಾರ. ಆರೋಗ್ಯಕ್ಕೆ ಆಯುರ್ವೇದ ಸರಣಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು roopa gururaj. ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ತಮ್ಮ ಒಂದು ಎಕ್ಸ್ಪರ್ಟ್ ಅಡ್ವೈಸರ್ನ ಕೊಡೋದಕ್ಕಾಗಿ ಡಾಕ್ಟರ್ Mallikarjuna Dambala ಅವರು ನಮ್ಮ ಜೊತೆ ಇದ್ದೇ ಇರ್ತಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಆಸ್ಪತ್ರೆ ರಹಿತ ಆರೋಗ್ಯಯುತ ಜೀವನಕ್ಕಾಗಿ ಆಯುರ್ವೇದ ಪದ್ಧತಿಯನ್ನು ನಾವೆಲ್ಲರೂ ಜೀವನಕ್ಕೆ ಅಳವಡಿಸ್ಕೋಬೇಕು ಅನ್ನುವಂಥ ಒಂದು ಮಹತ್ತರವಾದ ವಿಷಯದ ಬಗ್ಗೆ ಮಾತನಾಡ್ತಾ ಅನೇಕ ವಿಷಯಗಳ ಬಗ್ಗೆ ಬೆಳಕು ಚೆಲ್ತಾ ಡಾಕ್ಟರ್ Mallikarjuna Dambala ಅವರು ಚೈತನ್ಯ ಗರ್ಭ ಸಂಸ್ಕಾರದ ಬಗ್ಗೆ ಈಗಾಗಲೇ ಸಾಕಷ್ಟು ವಿಷಯಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದರದ್ದೇ ಮುಂದುವರೆದ ಭಾಗವಾಗಿ ಇವತ್ತಿನ ಈ ಸರಣಿ ಮುಂದುವರಿತಾ ಇದೆ. ನಮಸ್ಕಾರ ಡಾಕ್ಟರ್, ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಚೈತನ್ಯ ಗರ್ಭ ಸಂಸ್ಕಾರದ ಬಗ್ಗೆ ತಿಳಿಸಿದ್ರಿ. ಈ ಗರ್ಭದೊಳಗೆ ಇರುವಾಗಲೇ ಸಂಸ್ಕಾರ ಕೊಡೋದು ಅಂದ್ರೆ ಇದು ಹೇಗೆ ಸಾಧ್ಯ?
ಗರ್ಭದಲ್ಲಿ ಇರುವಾಗಲೇ ಸಂಸ್ಕಾರ ಮೂರು ರೀತಿಯಿಂದ ನಾವು ಕೊಡ್ತೇವೆ, ಕೊಡಬೇಕಾಗ್ತದೆ ಪ್ರತಿಯೊಬ್ಬರು.
ಹ್ಮ್ ಹ್ಮ್
ನಾವು ಕೊಟ್ಟರು ಗೊತ್ತಿದ್ದು ಗೊತ್ತಿಲ್ಲದೆ ಇದ್ದರೂ ಇದೇ ರೀತಿ ಮೂರು ರೀತಿಯಿಂದ ನಾವು ಕೊಟ್ಟೇ ಕೊಡ್ತೀವಿ. ಅದರಲ್ಲಿ ಮೊದಲನೇದಾಗಿ ಅದು ಭಾವ ಸಂಸ್ಕಾರ ಅಂತ ಬರ್ತದೆ. ಶರೀರವನ್ನು ಸದೃಢ ನೋಡ್ಕೊಳ್ಳೋಂತಹ ಒಂದು ಸಂಸ್ಕಾರ ಒಂದಿದೆ. ಇನ್ನೊಂದು ಬಹಳ ಜೀವಾತ್ಮವನ್ನು ಚೆನ್ನಾಗಿ ನೋಡ್ಕೊಳ್ಳೋವಂಥದ್ದು. ಈ ಮೂರನ್ನು ನಾವು ಯಾವಾಗಲೂ ಮಾಡ್ತಾ ಇರ್ತೀವಿ. ಸರಿಯಾಗಿ ಮಾಡ್ತೀವೋ ತಪ್ಪಾಗಿ ಮಾಡ್ತೀವೋ ನಮ್ಮ ಇಷ್ಟ ಅದು. ಆದರೆ ಈ ಮೂರನ್ನು ನಾವು ಯಾವಾಗಲೂ ಮಾಡ್ತಾ ಇರ್ತೀವಿ. ಏನು ಹಾಗಾದರೆ ಅಂದರೆ, ಮೊದಲನೇದು ಆಹಾರಕ್ಕೆ ಸಂಬಂಧಪಟ್ಟಂಗಾದರೆ ಪ್ರೀಣನ ಅಂತ ಕರಿತೀವಿ, ಪ್ರೀಣನ ಸಂಸ್ಕಾರ ಅಂತ ಕರಿಬೇಕು ಇದಕ್ಕೆ. ಸೊ ಆಹಾರನ ಪೋಷಣೆ ಅಂತ ಕರೀಲಿಲ್ಲ, ಪ್ರೀಣನ ಅಂತ ಕರೆದ್ರು. ಇದು ತುಂಬ ಇಂಪಾರ್ಟೆಂಟ್.
ಹ್ಮ್
ಗರ್ಭಕ್ಕೆ ಪೋಷಣೆ ಅಲ್ಲ, ಗರ್ಭಪೋಷಕ ಔಷಧಿಗಳು ಅಂತ ಆಹಾರಗಳು ಅಂತಿಲ್ಲ, ಗರ್ಭ ಪ್ರೀಣನ ಅಂತ ಕರಿಬೇಕಾಗುತ್ತೆ. ಏನು ಪ್ರೀಣನ ಮತ್ತು ಪೋಷಣೆಗೆ ಏನು ಅಂದರೆ, ಪ್ರೀಣನ ಅಂದರೆ it is completely ready food ಅಷ್ಟೇ. ಮತ್ತು ಅದ್ರಾಗ ಒಂದೇ ಒಂದೇ ಒಂದು ಈ ಎಲೆಕ್ಟ್ರಿಕಲ್ ಬೈಕ್ ಇದ್ದಂಗೆ ಮಲ ಇರಲ್ಲ ಅದರೊಳಗೆ, ಸೈಲೆನ್ಸರ್ ಇರಲ್ಲ, ಅದು ಪ್ರೀಣನ.
ಹ್ಮ್ ಹ್ಮ್
ಸೈಲೆನ್ಸರ್ ಇರಲ್ಲ, ಹೋಗಿ ಹೋಗೋದಕ್ಕೆ. ಅದೇ ಪೆಟ್ರೋಲ್ ಹಾಕಿದ ಬೈಕ್ ಆದರೆ ಸೈಲೆನ್ಸರ್ ಒಂದು ವೇಸ್ಟ್.
ಹೌದು ಹೌದು.
ಸೊ ವೇಸ್ಟ್ ಇಲ್ದಂಗೆ ನಾವು ಕೊಡುವಂಥದ್ದು ಯಾವುದಿದೆಯೋ ಇದನ್ನು ಪ್ರೀಣನ ಅಂತ ಕರಿತೀವಿ. ಏನು ವೇಸ್ಟ್ ಇರಲ್ಲ ಅದರೊಳಗೆ, ಕಂಪ್ಲೀಟ್ ಯುಟಿಲೈಸ್ ಆಗುವಂಥದ್ದಕ್ಕೆ ಪ್ರೀಣನ ಅಂತೀವಿ. ಸೊ ನಾವು ಆಹಾರ ಊಟ ಮಾಡಿದಾಗ ನಮ್ಗೆ ಮಲಮೂತ್ರಗಳು, ಬೆವರು ಇದೆಲ್ಲ ವೇಸ್ಟ್ ಅಂತ ಹೋಗ್ತಿರ್ತದೆ. ಆದರೆ ಮಗುಗೆ ಕೊಡುವಾಗ ವೇಸ್ಟನ್ನು ಕೊಟ್ಟರೆ ಅದು ಎಲ್ಲಿಂದ ಹೊರಗೆ ಹಾಕಬೇಕು? ಚಾನ್ಸೇ ಇಲ್ಲ ಅಲ್ಲಿಂದ ಹೊರಗೆ ಹಾಕಲಿಕ್ಕೆ. ಅಲ್ಲಿ ಹಾಗಾಗಿ ಅದು ಬೆವರೋದಾಗಲಿ, ಮೂತ್ರ ಆಗಲಿ, ಬೇದಿ ಆಗಲಿ ಯಾವುದೂ ಇರಲ್ಲ, ಸೀದಾ ಬೆಳವಣಿಗೆ ಅಷ್ಟೇ. ಒಂದೇ ಒಂದು ಕಣ ಕೂಡ ವೇಸ್ಟ್ ಅಂತ ಇರೋಂಗಿಲ್ಲ. ಅದು ಯಾವುದಿದೆಯೋ ಕಂಪ್ಲೀಟ್ ಯುಟಿಲೈಸ್ ಆಗೋವಂಥದ್ದು ಶಕ್ತಿ ಇದೆಯೋ ಅದನ್ನು ಪ್ರೀಣನ ಶಕ್ತಿ ಅಂತ ಕರಿತೀವಿ. ಕಂಪ್ಲೀಟಾಗಿ ಕನ್ವರ್ಟ್ ಆಗಿಬಿಡುತ್ತೆ ತನ್ನ ತಾನು.
ಹ್ಮ್ ಹ್ಮ್
ಸೊ ಇದು ಆಗಲಿಕ್ಕೆ ತಾಯಿಯಲ್ಲಿ ಬದಲಾವಣೆಯನ್ನು ಮಗು ಮಾಡುತ್ತೆ. ತಾಯಿ ಗರ್ಭಿಣಿ ಆದ ತಕ್ಷಣ ಮಗುವಿನ ಡಿಮ್ಯಾಂಡಿಂದ ತಾಯಿಯಲ್ಲಿ ಬದಲಾವಣೆ ಆಗೋದು ಏನು? ಕೂದಲು ಉದುರೋದು ನಿಲ್ಲುತ್ತೆ, ಮುಖ ಎಲ್ಲ ಕಾಂತಿ ಬರ್ತದೆ, ಚರ್ಮ ಎಲ್ಲ ತುಂಬ ಸೌಂದರ್ಯ ಅಂತ ಅನಿಸುತ್ತೆ, ಮನಸ್ಸು ಖುಷಿಯಾಗಿರ್ತದೆ. ಆಹಾರ ಮತ್ತೆ ಮತ್ತೆ ಮೊದಲಿಗೆ ಒಂದೆರಡು ತಿಂಗಳಲ್ಲಿ ಇದರ ಬರ್ತದೆ, ಆದರೆ ಅದರ ನಂತರ ಸೊ ಈ ಏನಾಗುತ್ತೆ ಅಂದರೆ ಈ ಎಂಜೈಮೆಟಿಕ್ ಆ್ಯಕ್ಷನ್ ಮಗು ಡಿಸೈಡ್ ಮಾಡುತ್ತೆ ನನಗಿಂಥದ್ದು ಬೇಕು ಅನ್ನೋ ಕಾರಣಕ್ಕೆ. ಆವಾಗ ಅದು ಪೂರ್ಣ ರೂಪದಲ್ಲಿ ಡೈಜೆಸ್ಟ್ ಆಗಿ ರೆಡಿ ಟು ಈಟ್, ಅದ್ರಾಗೆ ವೇಸ್ಟೇ ಇಲ್ಲದೆ ಇರುವಂಥ ಆಹಾರ ಬಂದ್ಬಿಡ್ತದೆ. ಅದನ್ನು ಮಗುನೂ ತಗೊಳ್ತದೆ, ತಾಯಿಗೂ ಬಳಸ್ಕೊತದೆ. ಹಾಗಾಗಿ ತಾಯಿ ಮತ್ತೆ ಹಿಂದಕ್ಕೆ ವಯಸ್ಸು ಚಿಕ್ಕದಾಯ್ತನೋ ಅನ್ನೋ ಥರ ಬದಲಾವಣೆ ಆಗ್ತಾಳೆ. ಗರ್ಭಿಣಿ ತಾಯಿ ಅನ್ನೋಕ್ಕಿಂತ ಗರ್ಭಿಣಿ ಹಿಂದೆ ವಯಸ್ಸು ಸಣ್ಣದಾಯ್ತನೋ ಅನ್ನೋ ಥರ ಶರೀರದಲ್ಲಿ ಬದಲಾವಣೆಗಳಾಗ್ತವೆ. ಹಾಗೆ ಅದು ಮಗುವನ್ನು ತಗೊಳ್ತದೆ. ಸೊ ಈ ಯಾವ ಜೀರೋ ವೇಸ್ಟ್ ಫುಡ್ ಅಂತ ಏನು ಕೊಡ್ತೀವೋ ಇದನ್ನು ಪ್ರೀಣನ ಸಂಸ್ಕಾರ ಅಂತ ಕರಿತೀವಿ. ಇದಕ್ಕೋಸ್ಕರ ಹೇಗಿರಬೇಕು ಅಂದ್ರೆ ಈಗ ಬಯಕೆಗಳು ಅಂತ ಬರ್ತದೆ ಅಲ್ಲಿ.
ಹೌದು.
ಬಯಕೆಗಳು ಅಂದರೆ ಈಗೇನು ಮಾಡಿಬಿಟ್ಟಿದ್ದಾರೆ ಅಂದರೆ, ಅವಳಿಗೆ ಏನು ಇಷ್ಟನೋ ಅದನ್ನು ಕೊಡಿ ಅಂತ. ಅಯ್ಯೋ ಆಕೆ ಮೈಸೂರು ಪಾಕ್ ಇಷ್ಟ ಆಯ್ತು ಅದನ್ನು ಕೊಡಿ, ಚಪಾತಿ ಇಷ್ಟ ಆಯ್ತು ಅದನ್ನು ಕೊಡಿ ಅಂತ. ಹಂಗಲ್ಲ, ಅದು ಬಯಕೆ ಹೊಸದಾಗಿ ಉತ್ಪತ್ತಿ ಆಗುತ್ತೆ. ಅದು ಮಗುಗೆ ಏನು ಬೇಕು ಅನ್ನೋದನ್ನು ಅದು ಡಿಮಾಂಡ್ ಮಾಡುತ್ತೆ ತಾಯಿ ಮುಖಾಂತರ. ಎಂದೂ ಮಜ್ಜಿಗೆ ಕುಡಿಲಿಲ್ದವ್ರು ಮಜ್ಜಿಗೆ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಎಂದೂ ಸ್ವೀಟ್ ತಿಂದಿಲ್ದವರು ಸ್ವೀಟ್ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಎಂದೂ ಮೆಣಸಿನ್ಕಾಯಿ ತಿಂದಿಲ್ದವ್ರು ಖಾರ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಿರ್ತಾರೆ. ಇದು ಬಯಕೆಗಳು. ಅದನ್ನು ಮಗು ಬೇಕಾಗಿ ಅಂತ ಡಿಮಾಂಡ್ ಮಾಡಿರ್ತದೆ. ಅದನ್ನು ಕೊಡೋದು ಹೇಗೆ? ಆಯುರ್ವೇದದಲ್ಲಿ ಸ್ಪಷ್ಟವಾಗಿದೆ, ಯಾವ ಬಯಕೆಗಳನ್ನು ಕೊಡಲೇಬೇಕು, ಕೊಡದೇ ಇದ್ರೆ ಏನಾಗುತ್ತೆ, ಅದು ಕಂಜೆನಿಟಲ್ ಡಿಸೀಸ್ ಬರುತ್ತೆ. ಬಯಕೆಗಳನ್ನು ಪೂರೈಸದೇ ಇದ್ದರೆ ಕಂಜೆನಿಟಲ್ ಡಿಸೀಸ್ ಅಂದರೆ ಅದು ಪರ್ಮನೆಂಟ್ ಲೈಫ್ ಟೈಮ್ ಇರ್ತದೆ, ಅದು ಅಂಥ ಡಿಸೀಸ್ಗಳು ಬರ್ತದೆ. ಯಾವ ಬಯಕೆಯನ್ನು ಒತ್ತಾಯದಿಂದ ತಡಿಬೇಕು. ನಮ್ಮೂರಲ್ಲಿ ನಾವು ಚಿಕ್ಕವರಿದ್ದಾಗ ಒಬ್ಬರಿಗೆ ಅವಾಗೆಲ್ಲ ಸ್ಮೋಕ್ ಮಾಡೋದು ಭಾಳ ಅಪರಾಧ ಇತ್ತು ಹೆಣ್ಮಕ್ಳು, ಬೀಡಿ ಸೇದಂಗೆ ಆಗ್ಬಿಡುತ್ತೆ ಒಂದು ಎಮ್ಮನಿಗೆ.
ಓಹೋ.
ನಾನು ಸಣ್ಣವರು, ಆಯಮ್ಮ ಬೀಡಿ ಸೇರ್ತೀನಿ ಅಂತ ಅವ್ರ ಮನೆ ಜಗಳ. ಒಬ್ಬರು ಮಾಸ್ಟ್ರು ಬಂದು ಅಂತಂದು ಬಾಯಲ್ಲಿಟ್ಟು ಬೆಂಕಿ ಹಚ್ಚಿ ತೆಗೆದು ಆಯ್ತು ಇಷ್ಟೇ ಸಾಕು ಅಂತ ಹೇಳೋರು.
ಹ್ಮ್
ಅಂದರೆ ಕೆಟ್ಟದ್ದನ್ನು ಕೇಳಿದರೂ ಅದನ್ನು ಹೆಂಗೆ ಪೂರೈಸಬೇಕು, ಪೂರೈಸ್ದಾಗ ಒಟ್ಟಾರೆ ಕೊಡಬಾರ್ದು. ಆದರೆ ಅದನ್ನು ಸಮಾಧಾನ ಮಾಡಲಿಲ್ಲ ಅಂದರೆ ದೊಡ್ಡ ಮಟ್ಟದಲ್ಲಿ ಮಾನಸಿಕ ಅಶಾಂತಿ ಉತ್ಪತ್ತಿ ಆಗಿಬಿಡುತ್ತೆ ಮಗುನು. ಇದರಲ್ಲಿ ಬಂದ ಮೇಲೆ ದೊಡ್ಡ ಗಲಾಟೆ ಎಬ್ಸುತ್ತೆ. ಹಾಗಾಗಿ ಈ ಗರ್ಭದಲ್ಲಿರುವಾಗ ಆಹಾರದ ಸಂಸ್ಕಾರಕ್ಕೆ ಪ್ರೀಣನ ಸಂಸ್ಕಾರ ಇಲ್ಲಿ ಆಯುರ್ವೇದದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಹೆಂಗೆ ಹೆಂಗೆ ತಯಾರು ಮಾಡ್ಕೋಬೇಕು ಆಹಾರವನ್ನು ಅಂತ. ಈಗ ಏನು ಬೇಕಾದ್ರೂ ತಿನ್ಬೋದು ಅನ್ನೋ ಪ್ರಶ್ನೆನೇ ಇಲ್ಲ. ಎರಡನೇದು ಭಾವ ಸಂಸ್ಕಾರ, ಇದು ತುಂಬ ಇಂಪಾರ್ಟೆಂಟ್.
ಹ್ಮ್
ತಾಯಿ ಮೂರೊತ್ತು ಮೊಬೈಲ್ ನೋಡಿ ಹುಟ್ಟಿದ ಮೇಲೆ ಮಗು ಮೊಬೈಲ್ ನೋಡಬೇಡ ಅಂದರೆ ಸಾಧ್ಯನೇ ಇಲ್ಲ. ನೀವು ಹೊಟ್ಟೆಲಿದ್ದಾಗ ಕಲಿಸ್ಕೊಟ್ಬಿಟ್ಟಿದ್ದೀರ. ಅಭಿಮನ್ಯುಗೆ ಸುಭದ್ರೆ ಹೊಟ್ಟೆಲಿದ್ದಾಗ ಅಭಿಮನ್ಯುಗೆ ಕೃಷ್ಣ ಹೇಳ್ಕೊಟ್ಬಿಟ್ಟಿದ್ರು, ಏನು ಚಕ್ರವನ್ನು ಭೇದಿಸುವಂಥದ್ದನ್ನು ಯುದ್ಧದಲ್ಲಿ ಹೇಳ್ಕೊಟ್ಟಿದ್ದು. ಅಷ್ಟನ್ನಷ್ಟೇ ಅಲ್ಲಿ ನಿಲ್ಲಿಸ್ಬಿಡ್ತು. ಹೌದಾ? ಅದು ಹೇಗೆ ಮಗು ಕಲಿತು?
ಅಲ್ವಾ?
ಭಾವ ಸಂಸ್ಕಾರದಿಂದ. ಆಕೆ ನಿದ್ದೆಗೆ ಹೋದರೂ ಕೂಡ ಕಲಿತಿರ್ತದೆ ಭಾವ ಸಂಸ್ಕಾರ. ಈ ಭಾವ ಸಂಸ್ಕಾರ ಅಂದರೆ ನಿಮಗೆ ಸರಳವಾಗಿ ಅರ್ಥ ಆಗುವಂಥ ಭಾಷೆಯಲ್ಲಿ ಹೇಳೋದಾದರೆ, ನಾವೆಲ್ಲೋ ಸಂತೆಯಲ್ಲಿ ಹೋಗಿರ್ತೀವಿ, ದೊಡ್ಡ ಗಲಾಟೆ ಇರ್ತದೆ, ನಮ್ಮ ಪಾಡಿಗೆ ನಾವು ಸಂತೆ ಮಾಡ್ಕೊಂಡು ಬರ್ತೀವಿ, ಯಾವ ಗಲಾಟೆನೂ ನಮಗೇನು ಡಿಸ್ಟರ್ಬ್ ಮಾಡಲ್ಲ. ಮಾಡುತ್ತಾ? ಇಲ್ಲ. ಮನೇಲಿ ಬಂದರೆ ಯಾರೋ ಅತ್ತೆನೋ ಮಾವನೋ ಗಂಡನೋ ಒಂದು ಸಣ್ಣ ಮಾತು ಅಂದ ತಕ್ಷಣ ನಮ್ಗೆ ಡಿಸ್ಟರ್ಬೆನ್ಸ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ದೊಡ್ಡ ಮಾತು ಏನೂ ಆಗದೇ ಇರೋದು, ಇಲ್ಲಿ ಸಣ್ಣ ಮಾತಾಗುತ್ತೆ. ಏನದು? ಭಾವಕ್ಕೆ ಬಡ್ಕೋತೀವಿ ನಾವು, ಭಾವಕ್ಕೆ ಟಚ್ ಆಗಿಬಿಡ್ತದೆ. ಸೊ ಈ ಭಾವಕ್ಕೆ ಏನನ್ನ ತಾಯಿ ಬಿಟ್ಕೊತಾಳೋ ಅದನ್ನು ಮಾತ್ರ ಮಗು ಸ್ವೀಕರಿಸುತ್ತೆ ಹೊರತು ಕಿವಿ ಬಂದ ಶಬ್ದಗಳನ್ನೆಲ್ಲ ತಗೊಳ್ಳಲ್ಲ. ಅದು ತಾಯಿ ಕಣ್ಣಿ ನೋಡಿದ ಶಬ್ದಗಳನ್ನೆಲ್ಲ ಭಾವನೆಯಲ್ಲಿ. ಸೊ ತಾಯಿ ಏನನ್ನು ಭಾವಿಸ್ತಾಳೋ ಅದನ್ನು ಮಾತ್ರ ಸ್ವೀಕರಿಸುತ್ತೆ. ಹಾಗಾಗಿ ತಾಯಿಯ ಭಾವ ಹೇಗಿರಬೇಕು ಅನ್ನೋದನ್ನು ತುಂಬ ಇಂಪಾರ್ಟೆಂಟ್. ಇದೇ ಕಾರಣಕ್ಕೆ ಏ ಗರ್ಭಿಣಿಯಪ್ಪ, ಆಕೆಗೆ ಮಾತಾಡಬೇಡಿ, ಏನಾರು ಅನ್ಬೇಡಿ, ಏನು ಆಕೆ ಸ್ವಲ್ಪ ಕೆಲಸ ಕಡಿಮೆ ಕೊಡಿ, ಆಕೆ ಮನಸ್ಸನ್ನು ಖುಷಿಯಾಗಿರೋಕೆ ನೋಡ್ಕೊಳ್ಳಿ ಅಂತ ಸೂಕ್ಷ್ಮವಾಗಿರುತ್ತೆ.
ಸೂಕ್ಷ್ಮ.
ಇದೇ ಸೂಕ್ಷ್ಮ ಭಾವಸೂಕ್ಷ್ಮತೆ. ಅದು ಮಗುಗೆ ಅದೇ ಪರಿಣಾಮ ಬೀರ್ತದೆ ಅನ್ನೋ ಕಾರಣಕ್ಕೆ ಭಾವಸೂಕ್ಷ್ಮತೆಗೋಸ್ಕರ ತಾಯಿಯಲ್ಲಿ ತೊಂದರೆ ಅಂದರೆ ಮನಸ್ಸಿನಲ್ಲೇ ತೊಂದರೆ ಆಗಬಾರ್ದು ಅನ್ನುವಂಥ ಒಂದು ಸಂಸ್ಕಾರ. ಇದನ್ನು ನಮ್ಮಲ್ಲಿ <clears throat> 4 doctor ಮಾಡ್ತೀವಿ ನಾವು. ಮಗು ಜೊತೆ ಮಾತಾಡೋದು ಹೇಗೆ, ನಿಮ್ಮ ಮನಸ್ಸು ಹೇಗಿರಬೇಕು, ಯಾವ ಪುಸ್ತಕಗಳನ್ನು ಓದ್ಕೋಬೋದು, ಪುಸ್ತಕ ಕೆಲವ್ರಿಗೆ ಇಷ್ಟ ಆಗಲ್ಲ, ಯಾವ ವಿಡಿಯೋ ನೋಡ್ಕೋಬೇಕು, ಅದಿಷ್ಟ ಆಗಲಿಲ್ಲದೆ ಯಾವನ್ನು ಕೇಳಬೇಕು. ಸೊ ನಮ್ಮಲ್ಲಿ ನಾಲ್ಕಾರು ಬೆಳಗ್ಗೆ 5:30ಗೆ ಎಬ್ಬಿಸಿಬಿಟ್ಟು ಮಾರ್ನಿಂಗ್ ಇದನ್ನು ಡಿಸ್ಕಷನ್ ಆಗಿರ್ತದೆ. ಅಲ್ಲಂತೂ ಆ ತಾಯಂದರು ಇಷ್ಟು ಆನಂದ ಪಡ್ತಾರೆ ಅಂದರೆ ಎಲ್ಲದೂ ಇದ್ದಿದ್ದೆಲ್ಲ ಹೊರಕಾಗ್ತದೆ. ಈ ಭಾವ ಉತ್ಪತ್ತಿ ಆಗಬೇಕಲ್ಲ, ನಾವು ಇದನ್ನು ಕಲ್ಲು ಅಂದರೆ ಕಲ್ಲು, ದೇವರು ಅಂದರೆ ದೇವರು, ಭಾವದಂತೆ ಆಗುತ್ತಲ್ಲ. ಸೊ ಈ ಭಾವ ಸಂಸ್ಕಾರ ಮಗು ಕೊಟ್ಟರೆ ಲೈಫ್ ಟೈಮ್ ಮಗು ನಿಮಗೆ ಏನು ಕೆಟ್ಟ ಹೆಸರು ತರಲ್ಲ, ಕೆಟ್ಟದ್ದು ಮಾಡಲ್ಲ, ಏನೂ ಮಾಡಲ್ಲ. ಇದು ಅಲ್ಲೇ ಮಾಡಬೇಕಾಗಿರೋ ಕೆಲಸ. ಇನ್ನೊಂದು ಜೀವಕ್ಕೆ ಸಂಬಂಧಪಟ್ಟಂಥ ವಿಷಯ, ಆತ್ಮಕ್ಕೆ ಸಂಬಂಧಪಟ್ಟಂಥ ವಿಚಾರ. ಅದು ಸಶಕ್ತವಾಗಿರ್ಬೇಕಂದ್ರೆ ಹೃದಯದಲ್ಲಿ ಸಾಧಕ ಪಿತ್ತ ಇರ್ತದೆ, ಧೈರ್ಯ ಇರ್ತದೆ. ಯಾರಿಗೆ ಧೈರ್ಯ ಇರ್ತದೋ ಆ ಜೀವಕ್ಕೆ ಧೈರ್ಯ ಅಂತ ಕರಿತೀವಿ ಅದನ್ನು. ಸೊ ಯಾರಿಗೆ ಧೈರ್ಯ ಇರ್ತದೋ ಅವನು ಸಾಮಾನ್ಯವಾಗಿ ತಪ್ಪನ್ನು ಮಾಡಲ್ಲ. ಧೀರತನ ತೋರಿಸ್ಬೋದು, ನೋಡೋಕೆ ಆ್ಯರಗನ್ಸಿ ಅನ್ಸ್ಬೋದು, ತಪ್ಪು ಮಾಡಲ್ಲ. ಯಾರಿಗೆ ಭಯ ಇರ್ತದೋ ಅವ್ರು ತಪ್ಪು ಮಾಡ್ತಾರೆ. ಸೊ ಮಗು ತಪ್ಪು ಮಾಡಬಾರ್ದು ಅಂದರೆ ಆ ಧೀರತೆಯ ಸಂಸ್ಕಾರ ಈಗಲೇ ಆಗಬೇಕಾಗಿರೋದು. ಹಾಗಾಗಿ ಈ ಮೂರು ರೀತಿಯ ಸಂಸ್ಕಾರಗಳನ್ನು ನಾವು ಗರ್ಭದಲ್ಲಿರುವಾಗಲೇ ಮಾಡ್ತೀವಿ. ಇದು ಚೈತನ್ಯ ಗರ್ಭದ ಸಂಸ್ಕಾರದಲ್ಲಿ ತುಂಬ ಇಂಪಾರ್ಟೆಂಟ್ ಪಾರ್ಟ್ ಇದು.
ಈ ಗರ್ಭ ಧರಿಸಿದ ನಂತರ ಮಾಡಬೇಕಾದಂಥ ಮೊಟ್ಟ ಮೊದಲ ಕೆಲಸ ಏನು? ಈಗಾಗಲೇ ಗರ್ಭಿಣಿಯಾಗಿರ್ತಾರೆ, ಅವರು ಮಾಡಬೇಕಾದಂಥ ಮೊದಲ ಕ್ರಮ, ತಗೋಬೇಕಾಗಿರುವಂಥ ಮೊದಲ ಕ್ರಮ ಏನು?
ಹಾಂ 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 ಸದ್ಯೋಗರ್ಭಿತ ಲಕ್ಷಣಗಳು ಅಂತ ಕೆಲವು ಹೇಳ್ತೀವಿ. ಅಂದರೆ ಈ ಈ ಈ ತಿಂಗಳ ಗರ್ಭಧಾರಣೆ ನಾವು ಈಗೆಲ್ಲ UPT check ಮಾಡ್ಕೊಂಡು ಹೋದಲ್ಲೇ ಇರ್ತೇವೆ, ಕೆಲವು ಲಕ್ಷಣಗಳಿದ್ದಾವೆ. ಅದು UPTಯಿಂದ ಪಾಸಿಟಿವ್ ಅಂತಲೇ ಅಂದ್ಕೊಳ್ಳಿ. ಫಸ್ಟ್ ಮಾಡಬೇಕಾಗಿರೋ ಕೆಲಸ ಏನಂದರೆ ಒಬ್ಬ ಶುದ್ಧವಾದ ಆಯುರ್ವೇದ ಡಾಕ್ಟ್ರನ್ನ ಭೇಟಿಯಾಗೋದು. ಶುದ್ಧವಾದ ಆಯುರ್ವೇದ ಡಾಕ್ಟ್ರನ್ನ ಭೇಟಿಯಾಗೋದು. ಯಾಕಂದರೆ ನಾನೀಗ ವಿಡಿಯೋದಲ್ಲಿ ಎಷ್ಟೇ ಹೇಳಿ 5 ನಿಮಿಷ ಹೇಳ್ಬೋದು, ಆದರೆ ಅದರ ಈಗೇನು ಹೇಳಿದ್ನಲ್ಲ ಸಂಸ್ಕಾರಗಳು ಅಂತ, ಇಲ್ಲಿ ಆಹಾರಕ್ಕೆ ಮೊದಲನೇ ಪ್ರಾಶಸ್ತ್ಯ ಇರ್ತದೆ. ಯಾಕಂದರೆ ಮಗು ಒಂದು ಜೀವಕೋಶ ಆಗಿದ್ದಾಗ 1 2 3 4 ಅಂತ, ಅದೇ 1 2 ಆಗಿ 2 4 ಆಗಿ 4 16 ಆಗಿ ಹೀಗೆ 64 ಆಗ್ತಾ ಹೋಗ್ತದಲ್ಲ, ಹೀಗೆ ಡಬ್ಲಿಂಗ್ ಆಗುವಾಗ ಒಂದು ಜೀವಕೋಶಕ್ಕೆ ಏನಾದ್ರು ಸಂಸ್ಕಾರ ಕೊಟ್ಟರೆ ಆಗುವಂಥ ಟ್ರಿಲಿಯನ್ ಜೀವಕೋಶಗಳು ಸಂಸ್ಕಾರ ಆಗಿಬಿಡ್ತದೆ, ಮತ್ತೇನು ಮಾಡೋದಿಲ್ಲ. ತಂದೆ ತಾಯಿ ಜೀವ ಸೇರಿ ಜೈಗೋಟ್ ಅಂತ ಫಾರ್ಮ್ ಆಗುತ್ತಲ್ಲ, ಶುಕ್ರಾರ್ಥವ ಜೀವ ಸಮೂಹಕ್ಕೆ ತೂಕಲು ಕುಕ್ಷಿಗತೆ ಗರ್ಭ ಇತಿ ಉಚ್ಯತೆ ಅಂತ ಹೇಳ್ತಾರಲ್ಲ, ಅಲ್ಲಿ ಕುಕ್ಷಿಯಲ್ಲಿ ಗರ್ಭ ಅಂತ ಪ್ರಾರಂಭ ಆದ ತಕ್ಷಣವೇ ಕೊಟ್ಟರೆ ಅಷ್ಟು DNAಗಳು ತಗೊಳ್ತದೆ, ಅಲ್ಲಿಂದನೇ ಡಿವಿಷನ್ ಸ್ಟಾರ್ಟ್ ಆಗೋದು. ಒಂದೇ ಒಂದೇ ಒಂದು ಸಲ್ಲಿದ್ದಾಗಲೇ ಮಾಡಬೇಕಾಗಿರೋ ಕೆಲಸ. ಹಾಗಾಗಿ ಸದ್ಯೋಗರ್ಭಿತ ಅಂತ ಗೊತ್ತಾದ ತಕ್ಷಣವೇ ಮಾಡಬೇಕಾಗಿರೋ ಮೊದಲನೇ ಕೆಲಸ ನಿಮಗೆ ಈಸಿ ಯಾಕಾಗುತ್ತೆ ಅಂದರೆ, ಸ್ವಲ್ಪ ಜೀವಕೋಶಗಳಿಗೆ ಸಂಸ್ಕಾರ ಕೊಟ್ಟರೆ ಇಡೀ ಶರೀರ ಅದನ್ನೇ ಕ್ಯಾರಿ ಮಾಡ್ಕೊಂಡು ಹೋಗ್ತದೆ. ಹಾಗಾಗಿ ಇಲ್ಲಿ ಪ್ರೀಣನ ಸಂಸ್ಕಾರಕ್ಕೋಸ್ಕರ ಕಡ್ಡಾಯವಾಗಿ ಆಯುರ್ವೇದ ವೈದ್ಯರನ್ನು ಭೇಟಿಯಾಗಿ ಅಲ್ಲಿ ಆಹಾರವೇ ಇಂಪಾರ್ಟೆಂಟ್. ಇಲ್ಲಿ 3 ರೀತಿಯ ಆಹಾರಗಳಿರ್ತದೆ.
ಶರೀರಕ್ಕೆ ಬೇಕಾದಂಥ ಆಹಾರಗಳು, ಮನಸ್ಸಿಗೆ ಬೇಕಾದಂಥ ಆಹಾರಗಳು, ಜೀವ ಶಾಂತವಾಗಿರುವಂತಹ ಆಹಾರಗಳು, ಈ ಮೂರು ಬೇಕು. ಆಹಾರ ಅಂದ ತಕ್ಷಣ ತಿನ್ನೋದು ಒಂದೇ ಅಲ್ಲ, ಕೇಳೋದು ಆಹಾರವೇ, ನೋಡೋದು ಆಹಾರವೇ. ಈ ಮೂರೂ ರೀತಿಯ ಆಹಾರಗಳನ್ನು ಹೇಗೆ ಕೊಡಬೇಕು ಅಂತ ಒಬ್ಬ ಆಯುರ್ವೇದ ವೈದ್ಯ ಬಿಡಿಸಿ ಬಿಡಿಸಿ ಹೇಳ್ತಾನೆ. ಅವ್ರನ್ನ ಭೇಟಿ ಆಗಬೇಕು.
<laughs> ಚೆನ್ನಾಗಿ ಹೇಳಿದ್ರಿ. ಈ ಚೈತನ್ಯ ಗರ್ಭ ಸಂಸ್ಕಾರ ಇದು ಬರೀ ಆಹಾರಕ್ಕೆ ಮಾತ್ರ ಸೀಮಿತವಾಗಿದೆಯೋ ಅಥವಾ ಔಷಧಿಗಳು ಕೂಡ ಬೇಕಾಗ್ತವೆಯೋ?
ಅದು ಔಷಧಿ ಅಂತಲೂ ಕರಿಬಾರ್ದು, ರೋಗಿಗೆ ಔಷಧಿ ಕೊಡಬೇಕು. ಅವ್ರು ಯಾರು ರೋಗಿ? ಗರ್ಭಿಣಿತ.
ಕರೆಕ್ಟ್.
ಔಷಧಿ ಅದು ಔಷಧಿ ಅಂತ ಕರಿಬಾರ್ದು, ಅದು ಅಮೃತ ಅಷ್ಟೇ. ಅದನ್ನು ಬೇರೆ ಶಬ್ದಗಳನ್ನು ಬಳಸೋದಕ್ಕಾಗೋದಿಲ್ಲ ಅದನ್ನು. ಸೊ ಜೀವ, ಭಾವ ಮತ್ತು ಶರೀರವನ್ನು ಬೆರೆಸ್ತಕ್ಕಂತಹ ಅಮೃತೋಪಮವಾದಂತಹದ್ದು ಕೊಡುವಂಥದ್ದು ಯಾವುದಿದೆಯೋ ಅದು, ಅದನ್ನು ನೀವು ಔಷಧಿ ಅಂತ ಕರಿಬಾರ್ದು, ಅಮೃತ ಅಂತ ಕರಿಬೇಕು. ಇಲ್ಲಿ ವಿಶೇಷವಾಗಿ ಸ್ವರ್ಣ ಭಸ್ಮವನ್ನು ನಾವು ವಿಶೇಷವಾಗಿ ಗರ್ಭಿಣಿಯರಿಗೆ ಬೇಕಾದ ರೀತಿಯಲ್ಲಿ ತಯಾರು ಮಾಡಿ ಮಗುಗೋಸ್ಕರ ಅಂತಲೇ ತಯಾರು ಮಾಡಿ ಕೊಡುವಂತಹ ವಿಧಾನಗಳಿದೆ. ಸೊ ಸ್ವರ್ಣಗರ್ಭ ಅಂತ ಸ್ವರ್ಣಭಸ್ಮವನ್ನು ಬಳಸಿ, ಏನು ಸ್ವರ್ಣಭಸ್ಮ ಯಾಕೆ ಕೊಡಬೇಕು ಅದನ್ನು, ಇದು ಯಾಕೆ ಅಮೃತ ಆಗಿ ಕೆಲಸ ಮಾಡ್ತದೆ ಅಥವಾ ಏನು ಕೆಲಸ ಮಾಡ್ತದೆ ಅಂದರೆ, ನಾವು ಊಟ ಏನು ಮಾಡ್ತೀವಲ್ಲ, ಪ್ರತಿ ಊಟ ಅದು ತಾಜಾ ಇರ್ತಕ್ಕಂತಹ ಪ್ರತಿ ಆಹಾರದಲ್ಲೂ ಗೋಲ್ಡ್ ಇರ್ತದೆ, ಬಂಗಾರ ಇರ್ತದೆ, ಹೇಮ ಇರ್ತದೆ. ಹಾಗಂಥೇಳಿ ಬಿಸಿ ಊಟದಲ್ಲಿ ನಾವು ಕರಗ್ಸೊಂದು ಬಂಗಾರ ತೆಗಿಯೋಕ್ಕಾಗಲ್ಲ. ಅದು ಯಾವ ಹಂತದ ಯಾವ ರೀತಿ ಇರ್ತದೆ ಅಂತ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಎಲ್ಲ ತಾಜಾ ಆಹಾರ, ಈಗ ತಯಾರು ಮಾಡಿರ್ತಕ್ಕಂಥ ಎಲ್ಲ ತಾಜಾ ಆಹಾರದಲ್ಲೂ ಬಂಗಾರದ ಅಂಶ ಇರ್ತದೆ. ಅದರಿಂದನೇ ತುಂಬ ಆಳದ ಧಾತುಗಳು ಮತ್ತು ಜೀವ ಪೋಷಣೆ ಆಗೋದು, ಮನಸ್ಸು ಪೋಷಣೆ ಆಗೋದು. ನಾವು ಹಿಂದಿನ ದಿನದ ಆಹಾರ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಈ ಎಲ್ಲ ಪೋಷಣೆಗಳು ಹಾಳಾಗಿರೋದು, ಸಾಕಷ್ಟು ಕಾಯಿಲೆಗಳು ಬೆನ್ನತ್ಕೊಂಡ್ಬಂದಿರೋದು. ಅದ್ರಲ್ಲಿ ಹೇಗಿರ್ತದೆ ಬಂಗಾರ ಅಂದರೆ ಅದು ತೆಗಿಯೋಕ್ಕೆ ಬರೋಲ್ಲ, ಅದು ಬಳಸೋಕ್ಕಷ್ಟೇ ಬರ್ತದೆ. ಈಗ ಒಂದು ದೀಪ ಹಚ್ಚಿಟ್ಟಿದ್ದೀರಾ, ತುಪ್ಪದ ಹಚ್ಚಿಟ್ಟಿರೋ ಅಂದ್ಕೊಳ್ಳಿ, ಯಾವುದೋ ಹಚ್ಚಿ ಅದು ಬತ್ತಿಯಿಂದ ಹೀಗೆ ಬೆಂಕಿ ಉರಿತಾ ಇದೆ. ಯಾವ ಉರಿತಾ ಇರುತ್ತೋ ಬೆಂಕಿಯಿಂದ ಅಲ್ಲಿ ಎಣ್ಣೆ ತೆಗಿಯೋಕ್ಕಾಗಲ್ಲ, ನೀವು ಬಂಗಾರ ತೆಗಿಯೋಕ್ಕಾಗಲ್ಲ, ಅದು ಬೆಳಕು ಕೊಡಬಲ್ದು ಅಷ್ಟೇ, ಬೆಳಕಾಗಬಲ್ದು. ಈ ಶರೀರದಲ್ಲಿ ಆಹಾರದಲ್ಲಿರ್ತಕ್ಕಂತಹ ಅದೇನು ಚೈತನ್ಯವಾಗಿರ್ತಕ್ಕಂಥ ಹೇಮ ಅಥವಾ ಇದು ಅಂತೀವೋ, ಬಂಗಾರ ಅಂತೀವೋ, ಅದು ಇದಕ್ಕೆ ಚೈತನ್ಯವನ್ನು ತುಂಬಬಲ್ಲದೆ ಹೊರತು ಅದನ್ನು ಬಳಸೋಕ್ಕೆ ಬರಲ್ಲ. ನಾವು ಮೆಟಲ್ ಮಾಡಿ ವಾಪಸ್ ಮಾಡೋಕ್ಕೆ ಬರಲ್ಲ. ಉರಿತಕ್ಕಂಥ ದೀಪದಿಂದ ಎಣ್ಣೆ ತೆಗಿಯೋಕ್ಕಾಗಲ್ಲ. ಅಂದರೆ ದೀಪದಲ್ಲಿರೋ ಎಣ್ಣೆ ತೆಗಿಬೋದು, ಅದು ಉರಿಯುವಂಥ ಬತ್ತಿಲಿ ಅದನ್ನು ತೆಗಿಯೋಕ್ಕಾಗಲ್ಲ. ಅಂತಹ ಒಂದು ಈ ರೀತಿ ನಾವು ಕೊಡ್ತೀವಿ. ಇದನ್ನು ಔಷಧಿ ಅಂತ ಕರೆಯೋಕ್ಕಾಗಲ್ಲ. ಯಾಕೆ ಔಷಧಿ ಅಂತ ಕರೆಯೋಕ್ಕಾಗಲ್ಲ ಅಂದರೆ, ಇದು ಮಾಡೋ ಕೆಲಸ ಏನೋ ರಿಪೇರಿ ಅಲ್ಲ, ಇಡೀ ಇಡೀ ಜೀವವನ್ನು ಒಂದು ಚೈತನ್ಯ ಭರಿತವಾಗಿಸುತ್ತೆ. ಹಾಗಾಗಿ ಇದಕ್ಕೆ ಔಷಧಿ ಅಂತ ಕರೆಯಲ್ಲ. ಅದನ್ನು ಯೋಜನೆ ಮಾಡೋ ವಿಧಾನವೂ ಕೂಡ ವಿಭಿನ್ನವಾಗಿರುತ್ತದೆ. ಅಂದರೆ ಖಾಲಿ ಹೊಟ್ಟೆಯಲ್ಲಿರಬೇಕಾ, ರಾತ್ರಿ ತಗೋಬೇಕಾ, ಈ ಥರದ ವಿಭಿನ್ನವಾದ ರೀತಿಯಲ್ಲಿರ್ತದೆ. ವೈದ್ಯರು ಇದನ್ನು ನಿರ್ವಹಿಸ್ತಾರೆ. ಖಂಡಿತವಾಗಲೂ ಗರ್ಭಿಣಿಯರು ಈ ಒಂದು ಔಷಧಿ ಅನ್ನಬಾರ್ದನ್ನು ಅಮೃತ ಅಂತ ಹೇಳ್ತೀನಿ. ಈ ಒಂದು ಅಮೃತವನ್ನು ಸೇವಿಸಲೇಬೇಕು ತಾಯಿಗೂ ಮತ್ತು ವಿಶೇಷವಾಗಿ ಮಗುವಿನ ಚೈತನ್ಯಕ್ಕೆ. ಅದನ್ನು ನಾನೊಂದು ಉದಾಹರಣೆ ಹೇಳ್ತೀನಿ. 2 ತಿಂಗಳು ಏಪ್ರಿಲಲ್ಲಿ ಡೆಲಿವರಿ ಆಗಿರೋ ಒಂದು ಮಗು ಗುಲ್ಬರ್ಗದಲ್ಲಿ, ಚೈತನ್ಯ ಗರ್ಭ ಸಂಸ್ಕಾರ ತೊಗೊಂಡು ನಾನು ವಿಡಿಯೋ ಕಳಿಸಿದ್ರೆ 3 ಸೆಕೆಂಡಿನ ವಿಡಿಯೋ. ಆ ತಾಯಿ ಅದು ಮಗು ನೋಡ್ಕೊಂಡು ಅಚ್ಚಿ ಅಂದರೆ ಅದು ಅಚ್ಚಿ ಅಂತ.
ಹ್ಮ್
2 ತಿಂಗಳಾಗಿದೆ ಮಗುವಿಗೆ, ಸೇಮ್ ಅದು ಟ್ಯೂನ್ ಸಮೇತ ಅಚ್ಚಿ ಅನ್ನೋ. ಇಷ್ಟು 2 ತಿಂಗಳಲ್ಲಿ ಇಷ್ಟು ಬೇಗ ಇದನ್ನು ರೆಸ್ಪಾನ್ಸ್ ಮಾಡೋದು ಸರಿ, ಇದನ್ನೇ ನೋಡಲ್ಲ, ಪ್ರಪಂಚನೇ ನೋಡಲ್ಲ. ಸೊ ಇದೆಲ್ಲ ಯಾಕಾಗತ್ತೆ ಅಂದರೆ ಜೀವಕ್ಕೆ ಆ ಲೆವೆಲ್ಲಿಗೆ ಅದನ್ನು ಸಂಸ್ಕಾರ ಕೊಡುವಂಥದ್ದು. ಇನ್ನೊಂದು ಮಗು ಬಂತು, ಅದು ನೋಡಿದರೆ ಅದು ಎಷ್ಟು ಹೊಳಪಿತ್ತು ಅಂದರೆ ಇದೇನೋ ಏನೋ ಏನೋ ದೈವ ಸಂಭೂತ ಏನೋ ಈ ಮಗು ಅನ್ಬೇಕು. ಸೊ ಇದು ಎಲ್ಲ ಮಕ್ಕಳಿಗೂ ಸಾಧ್ಯತೆ ಇದೆ, ನಮ್ಮ ಮಗುಗಿಲ್ಲ ಅವ್ರ ಮಗುಗಿಲ್ಲ ಅಂತ ಇಲ್ಲ. ಸೊ ಆ ಥರದ್ದು ಒಂದು ಅಮೃತವನ್ನು ನಾವು ಕೊಡಬೇಕಾಗ್ತದೆ. ಇದನ್ನು ಔಷಧಿಗಳು ಅಂತ ನಿಲ್ಲಿಸಬಾರ್ದು, ಆ ಥರ ಔಷಧಿಗಳ ಅಗತ್ಯ ಇಲ್ಲ ಅಲ್ಲಿ.
ಏನು ಕೊಡಲೇಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಕೊಡಲೇಬೇಕಾದಂಥ ಆಹಾರಗಳು ಯಾವುದಾದ್ರೂ ಇದೆಯಾ?
ಹಾಂ, ಅದು ಇಂಪಾರ್ಟೆಂಟ್. ಇದು ಆಹಾರಗಳನ್ನು ಯಾವುದನ್ನು ಕೊಡಬೇಕು ಅಂತ ಇಲ್ಲಿ ತುಂಬ ಇಂಪಾರ್ಟೆಂಟಾಗಿ ನಾನು ಈಗಿನೂ ತಾಜಾ ಆಹಾರ ಅಂತಂದು ಹೇಳಿದೆ. ವೆರಿ ವೆರಿ ಇಂಪಾರ್ಟೆಂಟಾಗಿ ತಾಜಾ ಆಹಾರವನ್ನು ಕಡ್ಡಾಯವಾಗಿ ಪ್ರಾರಂಭ ಮಾಡಬೇಕು. ಕಡ್ಡಾಯವಾಗಿ ಇಲ್ಲಿ ಯಾವುದೇ ರೀತಿಯ ಏನು ತಾಜಾ ಆಹಾರಗಳು ಅಂದರೆ ನಾನು ಅದನ್ನು ಬಿಡಿಸಿ ಹೇಳ್ತೀನಿ, ಒಂದು ಸ್ವಲ್ಪ ಬಿಡಿಸಿ ಹೇಳ್ತೀನಿ. ತಾಜಾ ಆಹಾರಗಳಂದರೆ ಏನು ಅಂತ. ಈಗ ಆಹಾರದ ತಯಾರಿಕೆ ಈಗ ನಡಿಬೇಕು, ಈಗಲೇ ಕೊಡಬೇಕು. ಅಂದರೆ ಪೂರ್ಣ ರೂಪದಲ್ಲಿ ಆಹಾರದ ತಯಾರಿಕೆ ಹೆಚ್ಚೋದು ಕಟ್ ಮಾಡೋದ್ರಿಂದ ಹಿಡಿದು ಈಗಲೇ ತಯಾರಿ ನಡೆದ್ಬಿಟ್ಟು ಈಗಲೇ ಕೊಟ್ಟು ಖಾಲಿ ಮಾಡೋದನ್ನು ತಾಜಾ ಅಂತೀವಿ. ದೋಸೆ ಹಿಟ್ಟಿತ್ತು, ಅದನ್ನು ನಾನು ಬಿಸಿ ಹಾಕಿಕೊಟ್ಟೆ, ಅದು ತಾಜಾ ಆಗೋದಿಲ್ಲ, ಅದು ಹಿಂದಿನ ಯಾವುದೇ ಆಹಾರಗಳಾಗ್ತದೆ. ಸೊ 3 ತಾಸಿಗೆ ಆಹಾರ ಎಕ್ಸ್ಪೈರಿ ಆಗುತ್ತೆ. ಆ 3 ತಾಸಿನ ಒಳಗೆ ಆಹಾರವನ್ನು ತಯಾರು ಮಾಡಿ ಬಿಸಿ ಇರುವಾಗಲೇ ಕೊಡುವಂಥದ್ದು ಇದೆಯಲ್ಲ, ಇದನ್ನು ತಾಜಾ ಆಹಾರ. ಇದು ಅತ್ಯಂತ ಅನಿವಾರ್ಯವಾದದ್ದು. ಮತ್ತು ಹಣ್ಣುಗಳು ಕೊಡಬೇಕಾ ಅಂದರೆ ಹೌದು, ಖಂಡಿತವಾಗ್ಲೂ ಕೊಡಬೇಕು. ನಿಮ್ಮ ಮನೆ ಮುಂದೆ ಬಿಟ್ಟಿದ್ದರೆ ತುಂಬ ಒಳ್ಳೆಯದು. ಮಾರ್ಕೆಟಲ್ಲಿ ಸಿಗೋ ಹಣ್ಣುಗಳಲ್ಲಿ ಮುಕ್ಕಾಲು ವಾಸಿ ಹಣ್ಣುಗಳು, ಮುಕ್ಕಾಲಲ್ಲ 90% ಹಣ್ಣುಗಳು ಪೆಸ್ಟಿಸೈಡಿಂದ ಮತ್ತು ಗ್ರೋತ್ ಹಾರ್ಮೋನ್ಗಳಿಂದ ಆಕಾರ ವಿಕಾರವಾಗಿ ಬೆಳೆದಿರ್ತಕ್ಕಂಥ ಹಣ್ಣುಗಳು. ಅವುಗಳಲ್ಲಿ ಹಣ್ಣಿನ ಹೆಸರಲ್ಲಿ ನಾವು ಏನೇನೋ ತಿಂದ್ಬಿಡ್ತೀವಿ. ಹಾಗಾಗಿ ಆಹಾರದ ವಿಷಯ ಬಂದರೆ ತಾಜಾ ಹಣ್ಣುಗಳು ಆರ್ಗ್ಯಾನಿಕಲಿ ಬೆಳೆದಿರಬೇಕು. ಆರ್ಗ್ಯಾನಿಕಲಿ ಬೆಳೆದಿರ್ತಕ್ಕಂತಹ ಧಾನ್ಯಗಳನ್ನು ಬಳಸಿ ತಾಜಾ ತಯಾರು ಮಾಡಿರ್ತಕ್ಕಂಥ ಆಹಾರವನ್ನು ಕೊಡಬೇಕು. ಇದರ ಲಕ್ಷಣ ಏನು? ನಾನು ತಾಜಾ ಆಹಾರ ಕೊಟ್ಟಿದ್ದೀನಿ ಅನ್ನೋದರ ಲಕ್ಷಣ ಏನಪ್ಪ ಅಂತಂದರೆ, ಅದನ್ನು ತಿಂದ ಮೇಲೆ ಮಗುವಿನ ಆ್ಯಕ್ಟಿವಿಟಿ, ಹೊಟ್ಟೆಯಲ್ಲಿ ಮಗುವಿನ ಆ್ಯಕ್ಟಿವಿಟಿ ಗೊತ್ತಾಗುತ್ತೆ. ಅದೆಷ್ಟು ನಾನು ನೋಡಿದ್ದೀನಿ ಮಗುವಿನ ಆ್ಯಕ್ಟಿವಿಟಿ ಹೇಗಿರ್ತದೆ ಅಂತ. ಒಂದು ಹಾಲಲ್ಲಿ ಹಾಕ್ಕೊಂಡು ಕುಡಿಯೋದಕ್ಕೆ ಅಂತ ಒಂದು ಪೌಡ್ರ್ ಕೊಡ್ತೀನಿ, ಅದು ಹೊಟ್ಟೆಗೆ ಹೋಗಿ ಇನ್ನೂ ಒಂದು ನಿಮಿಷ ಆಗಿರಲ್ಲ, ಮಗು ಫೈಟಿಂಗ್ ಸ್ಟಾರ್ಟ್ ಮಾಡಿರ್ತದೆ ಒಳಗೆ. ಸೊ ಹೀಗೆ ಯಾವ ಮಗು ಕುಣಿಯುತ್ತಲ್ಲ ಆ ಆಹಾರ ನೀವು ಕರೆಕ್ಟಾಗಿ ಕೊಟ್ಟಿದ್ದೀರಿ ಅಂತ ಅರ್ಥ. ನೀವು ಕೊಟ್ಟಾದಮೇಲೆ ನೀವು ಸುಂದಾಗ್ತೀರಾ, ಮಗುನೂ ಸುಂದಾಗುತ್ತೆ, ಮೂಮೆಂಟು ಚೆನ್ನಾಗಿ ಅನಿಸಲ್ಲ ಅಂತಿದ್ದರೆ ಖಂಡಿತವಾಗ್ಲೂ ಅದು ಸರಿಯಾದ ಆಹಾರ ಕ್ರಮವನ್ನು ಕೊಟ್ಟಿಲ್ಲ ಅಂತ ಅರ್ಥ ಮಾಡ್ಕೊಂಬಿಡಿ. ಸೊ ಇಷ್ಟೊಂದನ್ನು ಗುರುತಿಸ್ಕೊಂಡ್ರೆ ಇದು ಸರಿ ಕೊಟ್ಟಿನಿ ಕೊಟ್ಟಿಲ್ಲ ಅಂತ ಅರ್ಥ ಆಗುತ್ತೆ. ಒಂದು ವೇಳೆ ಸರಿ ಕೊಡ್ತಾ ಇದ್ದರೆ ಮುಂದುವರಿಸಿ, ಸರಿ ಕೊಟ್ಟಿಲ್ಲ ಅಂದರೆ ಖಂಡಿತವಾಗ್ಲೂ ಆಯುರ್ವೇದ ವೈದ್ಯರನ್ನು ಭೇಟಿಯಾಗಿ ಏನು ಸರಿ ಅಂತ ಕಂಡ್ಕೋಬೇಕು.
ಬಹಳ ಚೆನ್ನಾಗಿ ತಿಳಿಸ್ಕೊಟ್ರಿ ಇವತ್ತು. ಚೈತನ್ಯ ಗರ್ಭ ಸಂಸ್ಕಾರ, ಗರ್ಭದಲ್ಲಿ ಇರುವಂಥ ಮಗುವಿಗೆ ಇದನ್ನು ಹೇಗೆ ಮಾಡೋದು, ಅದು ಭಾವ ಸಂಸ್ಕಾರ ಆಗಬಹುದು, ಸಶಕ್ತ ಸಂಸ್ಕಾರ ಆಗಿರಬಹುದು, ಮತ್ತು ಮತ್ತೊಂದನ್ನು ಕೂಡ ನೀವು ಹೇಳಿದ್ರಿ, ಪ್ರೀಣನ ಸಂಸ್ಕಾರ.
ಪ್ರೀಣನ.
ಇದೆಲ್ಲವನ್ನ ತಿಳ್ಕೋತಾ ತಿಳ್ಕೋತಾ ನಮ್ಮ ಸನಾತನ ಭಾರತೀಯ ಪದ್ಧತಿ ಜೊತೆಗೆ ಈ ಆಯುರ್ವೇದದಲ್ಲಿ ಎಷ್ಟೆಲ್ಲ ವಿಷಯಗಳನ್ನ ನಮ್ಮ ಜೀವನ ಕ್ರಮವಾಗಿ ಅಳವಡಿಸಿದ್ದಾರೆ. ಬಹುಶಃ ಇದೆಲ್ಲ ಮಾಡ್ತಾ ಹೋದಾಗ ಆಸ್ಪತ್ರೆಗಳೇ ಬೇಕಾಗೋದಿಲ್ಲ ಮುಂದೆ. ನಮ್ಮ ಮಕ್ಕಳನ್ನ ನಾವು ಸಂಪೂರ್ಣ ಪೂರ್ಣಾಯಸ್ಸಿಗಳಾಗಿ ಒಳ್ಳೆ ಆರೋಗ್ಯದಿಂದ ಚೈತನ್ಯಪೂರ್ಣರಾಗಿ ಬದುಕಿ ಅಂತ ಆಶೀರ್ವಾದ ಮಾಡ್ತೀವಲ್ಲ, ಆ ಆಶೀರ್ವಾದದನ್ನ ಈ ಜೀವನ ಕ್ರಮದಿಂದಲೇ ನಾವು ಅವ್ರಿಗೆ ಕೊಡೋದಕ್ಕೆ ಸಾಧ್ಯ. ನಾವು ಬಾಯಿನಲ್ಲಿ ಹೇಳೋದಲ್ಲ, ನಮ್ಮ ಕೃತಿಯಲ್ಲಿ ಇದನ್ನು ಮಾಡಿ ತೋರಿಸಿದಾಗ ಮಾತ್ರ ನಮ್ಮ ಮಕ್ಕಳಿಗೆ ಅದು ನಿಜವಾದ ಆಶೀರ್ವಾದವಾಗುತ್ತೆ. ಇಂಥ ಆಶೀರ್ವಾದ ನಮ್ಮಿಂದ ನಮ್ಮ ಮುಂದಿನ ಜನಾಂಗಕ್ಕೆ ಹರಿಯಲಿ ಅನ್ನುವಂಥ ಒಂದು ಆಶಯದೊಟ್ಟಿಗೆ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಸಿಗ್ತೇನೆ ಇದೇ ಕಾರ್ಯಕ್ರಮದ ಮುಂದಿನ ಸರಣಿಯಲ್ಲಿ. ಅಲ್ಲಿಯವರೆಗೆ ನಮಸ್ಕಾರ. ನಮಸ್ಕಾರ ಡಾಕ್ಟರ್.
ನಮಸ್ತೆ.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.